ಬುದ್ಧಿವಂತರು ಅಂದ್ರೆ ಅದೇನದು ಚಾಕ್ ಪೀಸ್ ಸಿಕ್ಕಿಲ್ಲ ಅಂತ ಮಾರ್ಕರ್ ತಗ ಹಾಕಂತಿತ್ತಡಿ ಅವ್ರಿಗೆ ಕೊಡು.
ತಗಪ್ಪ.
ಮೋ ಕಂಪ್ಯೂಟರ್ ಕಣಮ್ಮ ಹೂವ.
ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಇವತ್ತು ಬೆಳಗ್ಗೆಯಿಂದ ವ್ಲಾಗ್ ಮಾಡ್ತಾ ಇದ್ದೀನಿ. ನನ್ನ ಜೀವನದ ಮತ್ತೊಂದು ದಿನಕ್ಕೆ ಎಲ್ಲರಿಗೂ ಸ್ವಾಗತ. ಇವತ್ತು ಬೆಳಗ್ಗೆ ತಿಂಡಿ ಇಡ್ಲಿ, ಕಡುಬು, ಚಟ್ನಿ. ಇದನ್ನು ತಟ್ಟೆ ಇಡ್ಲಿ ಅಂತ ಕಮೆಂಟ್ ಹಾಕ್ತೀರಾ. ತಟ್ಟೆ ಇಡ್ಲಿನೇ ಬೇರೆ, ಕಡುಬೆ ಬೇರೆ, ಎರಡು ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ. ಅಮ್ಮ ರಾತ್ರಿನೇ ಹಿಟ್ಟೆಲ್ಲ ರೆಡಿ ಮಾಡಿ ಇಟ್ಟಿದ್ರು, ತುಂಬ ಚೆನ್ನಾಗಿ ಉದ್ದು ಬಂದಿತ್ತು. ನಾನು ಈ ಕಡೆ ಪಲ್ಯ ಮಾಡ್ತಾಯಿದ್ದೀನಿ, ಆ ಕಡೆ ಕಡುಬಿನ ಹಿಟ್ಟು ರೆಡಿಯಾಗಿದೆ. ಅಮ್ಮ ಒಲೆ ಮೇಲೆ ಕಡುಬು ಮಾಡ್ತಾಯಿದ್ದಾರೆ. ಮಿಕ್ಸ್ ತರಕಾರಿ, ಹಸಿ ಕಾಳು ಎಲ್ಲ ಹಾಕಿ ಪಲ್ಯ ಮಾಡ್ತಾಯಿದ್ದೀನಿ, ಜೊತೆಗೆ ಚಟ್ನಿ. ಇವತ್ತು ದೊಡ್ಡಮ್ಮ ಬರ್ತಾಯಿದ್ದಾರೆ, ಕಲಕ್ಕ ಬರ್ತಾಯಿದ್ದಾರೆ, ಪವ್ಯಕ್ಕ, ಹಾಗೆ ನನ್ನ ಹಸ್ಬೆಂಡ್ ಎಲ್ಲರೂ ಕೂಡ ಬರ್ತಾಯಿದ್ದಾರೆ. ನನ್ನ ಹಸ್ಬೆಂಡ್ ಈ ಕಡೆ ಏನೋ ಕೆಲಸ ಇತ್ತಂತೆ, ಹಾಗಾಗಿ ಬಂದಿದ್ದರು, ಅವರು ಬಂದಿದ್ದರು. ಇನ್ನು ಅಕ್ಕ, ಇಬ್ಬರು ಅಕ್ಕ, ಒಬ್ಬರು ದೊಡ್ಡಮ್ಮ ನಮ್ಮ ನೋಡೋದಕ್ಕೆ ಅಂತ ಬರ್ತಾಯಿದ್ದಾರೆ. ಪಲ್ಯ ಎಲ್ಲ ರೆಡಿ ಆಯಿತು. ಇದು ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ, ಕಡುಬಿನ ಜೊತೆಗಂತೂ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ನಮ್ಮ ಕಡೆ ಇದನ್ನು ತುಂಬ ಮಾಡ್ತಾರೆ. ಈ ರೀತಿ ಒಮ್ಮೆ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ರೆಸಿಪಿ ಬೇಕಂತಂತಂದರೆ ನನ್ನ ವೀಡಿಯೋಸಲ್ಲಿರುತ್ತೆ, ಚೆಕ್ ಮಾಡಿ. ಇವತ್ತು ಪೂರ್ತಿ ಏನು ಡೀಟೇಲಾಗಿ ಹೇಳಿಲ್ಲ, ತುಂಬ ಸಲ ವ್ಲಾಗ್ಗಳಲ್ಲಿ ಹೇಳಿದ್ದೀನಿ, ಹಾಗಾಗಿ ಹಾಗೇನೆ ಸಿಂಪಲಾಗಿ ತೋರಿಸಿದ್ದೀನಿ. ಈ ಕಡೆ ಶೇಂಗಾ ಚಟ್ನಿ ಕೂಡ ರೆಡಿ ಮಾಡಿ ಇಟ್ಟಿದ್ದಾರೆ. ಕಡುಬು ಪಲ್ಯ ಚಟ್ನಿ ಸೂಪರ್ ಕಾಂಬಿನೇಷನ್. ಈ ಕಡೆ ಕೂಡ ಈ ಕಡೆ ಒಲೆ ಮೇಲೆ ಕಡುಬು ಕೂಡ ರೆಡಿ ಆಯಿತು. ಬೆಳಗಿನ ತಿಂಡಿ ಆಗ್ತಾಯಿದೆ. ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ನನ್ನ ಮಕ್ಕಳಿಗಂತೂ ಫೇವ್ರೇಟ್ ಅಂತಲೇ ಹೇಳ್ಬೋದು. ಅವ್ರಿಗೆ ಕಡುಬು, ಇಡ್ಲಿ, ದೋಸೆ ಮೂರು ಕೂಡ ತುಂಬ ಇಷ್ಟ. ಎಷ್ಟು ಕ್ಯೂಟಾಗಿದ್ದಾಳಲ್ವಾ. ನಾನು ಪ್ರತಿ ವ್ಲಾಗಲ್ಲೂ ಅಮ್ಮನೂರಿಗೆ ಬಂದಮೇಲೆ ಪ್ರತಿ ವ್ಲಾಗಲ್ಲೂ ಇವಳನ್ನು ತೋರಿಸ್ತಾ ಇದ್ದೀನಿ. ಇನ್ನು ಮೇವೇನು ತಿನ್ನೋದಿಲ್ಲ, ಹಾಲು ಮಾತ್ರ ಕುಡಿತಾ ಕುಡಿತಾ ಇರುತ್ತೆ. ಹೊಟ್ಟೆ ಹಶ್ವಾದಾಗ ಕೂಗುತ್ತೆ, ಅವ್ರ ಅಮ್ಮ ನೋಡಿದ ತಕ್ಷಣ ಕೂಗುತ್ತೆ. ಇವತ್ತು ನನ್ನ ಮಕ್ಕಳಿಬ್ಬರು ಕೂಡ ನೀರು ಹಿಡಿತಾ ಇದ್ದಾರೆ. ನಿತ್ಯ ಅಂತೂ ಇವತ್ತು ಫುಲ್ಲು ಖುಷಿ ನೀರು ಹಿಡಿತಾ ಇದ್ದೀನಿ ಅಂತ. ನಮ್ಮೂರಲ್ಲಿ ಆ ಥರ ನೀರು ಹಿಡಿಯೋ ಥರ ಏನಿಲ್ಲ, ಡ್ರಮ್ಗೆ ಪೈಪ್ ಹಾಕ್ತೀವಿ, ಮುಗಿಯುತ್ತೆ, ಇನ್ನೆಲ್ಲ ಮನೆ ಹತ್ರನೇ ನೀರು ಬರುತ್ತೆ. ಇಲ್ಲಿ ಕೊಡದಲ್ಲಿ ತೆಗೆದು ಉಯ್ಯೋದು. ಹಾಗಾಗಿ ಫುಲ್ ಖುಷಿಯಿಂದ ನಾನು ನೀರು ಹಿಡಿತಾ ಇದ್ದೀನಿ ಇವತ್ತು ಅಂತ ನೀರು ಹಿಡಿತಾ ಇರೋದು. ಲಡ್ಡು ನಾನು ಹಿಡಿಬೇಕು ಅಂತ ಹೋಗಿಲ್ಲ, ಆದರೆ ಅವಳಿಗೆ ಕೊಡನೇ ಎತ್ತಕ್ಕಾಗೋದಿಲ್ಲ, ಹಾಗಾಗಿ ಖಾಲಿ ಕೊಡ ಹಿಡ್ಕೊಂಡು ಹೋಗ್ತಾ ಇದ್ದಾಳೆ. ಅಕ್ಕ ತಂಗಿ ಸೇರಿಕೊಂಡು ನೀರು ತುಂಬಿಸಿದ್ರು ಇವತ್ತು.
ಕಾಣಿಸ್ತಾನೆ ಇಲ್ವಲ್ಲ ನೀವು ಬರ್ಕೊಂಡಿರೋದು. ಇವ್ರು ಎಷ್ಟು ಬುದ್ಧಿವಂತರು ಅಂದ್ರೆ ಅದೇನದು ಚಾಕ್ ಪೀಸ್ ಸಿಕ್ಕಿಲ್ಲ ಅಂತ ಮಾರ್ಕರ್ ತಗೊಂಡು ಬರ್ಕೊಂಡಿರೋದು.
ಇಲ್ಲೇ ಇದೆ ಮಾರ್ಕರ್.
ಬಟ್ಟೆ ಮಾರ್ಕರು.
ಹ್ಮ್ ಹ್ಮ್
ಚವಿ ಆಡ್ತಾ ಇದ್ದೀರಾ, ಮೋಸ ಮಾಡ್ತಾಳೆ ಲಡ್ಡು ಅವಳು. ಲಡ್ಡು
ಮೋಸ ಮಾಡ್ತೀನಾ?
ಲಡ್ಡು ಅಕ್ಕ ಬರೀ ಮೋಸ ಮಾಡ್ತಾಳೆ.
ನಾನು ಮೋಸ ಮಾಡ್ತೀನಿ? ಇಲ್ಲ ಕೊಡ ಸವ್ಯ. ನಾನು ಆಡ್ಬೇಕಣವ, ನೀನು ಆಡಿ ಇಲ್ಲಿಗೆ ಬಂತಲ್ಲವ ನಿಂದು. ನಾನು ಇದೊಂದು ಹೊಡ್ಕೋಬೇಕು.
ಆಡು ಮನೆ ಹೆಂಗಾಡ್ತೀಯ?
ಇದು ಯಾರ್ದು ಅನ್ಕೊಂಡಿಯ ಬಂಗಾರಿ? ಇದು ಯಾರ್ದಿದು?
ಅಂದು ಚಿಕ್ಕ ಹಾಕೋಯ್ತು.
ನಿಂದ ಚಿನ್ನಿದು ಕಣವ.
ಅಮ್ಮ.
ಕರಿಮಣಿ ನಾನು ಈ ಥರ ಪೋಣಿಸಿದ್ದೆ, ಈ ಥರ ಪೋಣಿಸಿದ್ರೆ ಚೆನ್ನಾಗಿ ಕಾಣಿಸುತ್ತೆ ಅಂತ.
ಅಮ್ಮ, ಅಂದು ಸಿಕ್ಕು ಅಂದು ಇಟ್ಟವ.
ಅದನ್ನ ನಿಂಗೆ ಹಾಕಿದ್ದೆ, ಈಗ ಸಿಕ್ತು ಅಂತ ಮತ್ತೆ ಇವತ್ತು ಹಾಕಿರೋದು.
ಚೆನ್ನಾಗಿದೆ ಅಲ್ವಾ?
ಸೂಪರ್ ಆಗಿದೆ.
ಊರಲ್ಲಿ ಬಂದಿದೆ ಅಲ್ವಾ ಮಮ್ಮಿ?
ಅದು ಎಷ್ಟು ದಿನ ಆದರೂ ಹರ್ಕೊಳಲ್ಲ.
ಊರಲ್ಲಿ ಬಂದಿದೆ ಅಲ್ವಾ?
ಹಾಂ, ಗಟ್ಟಿ ದಾರದಲ್ಲಿ ಪೋಣಿಸಿರೋದು.
ನನ್ನ ತೆಗೆದ ನೋಡ್ತಾ ಇದ್ಯಾ? ಅಲ್ಲೋ ನೋಡು, ಅಲ್ಲೋ ಇದ್ದಾನೆ.
ಏನೋ ಹುಡ್ಕೋದಕ್ಕೋಗಿ ಆಲ್ಬಮ್ ಸಿಕ್ತು. ಹಾಗಾಗಿ ಎಲ್ಲರೂ ಕೂಡ ಒಟ್ಟಿಗಿದ್ವಲ್ಲ, ಹಾಗಾಗಿ ಆಲ್ಬಮ್ ನೋಡಬಹುದು ಅಂತ ನೋಡ್ತಾ ಇದ್ವಿ. ತುಂಬ ಚೆನ್ನಾಗಿತ್ತು ಹಳೆ ಮೆಮೊರೀಸ್ ಎಲ್ಲ. ಆ ಫೋಟೋಸ್ ನೋಡ್ತಾ ಇದ್ದರೆ ಮತ್ತೆ ಹತ್ತು ವರ್ಷ ಹಿಂದಕ್ಕೆ ಹೋಗ್ತಾ ಇತ್ತು ನೆನಪುಗಳೆಲ್ಲ.
ಅದೊಂದೇ ಇದೆ. ಕೊಡ್ತಾ
ಏ, ಒಂದ್ ಸುತ್ತ ಬಳಸ್ತೀರ.
ಅಯ್ಯೋ.
ಪಿಂಕು ನಮ್ಮ ಪವಿದ್ ನೋಡಿ ನಂಗೆ ಇಷ್ಟ ಇದೆ ಅಂತ ಪವಿ ಥರದ್ನೇ ತಗೊಂಡಿದ್ದೆ.
ಇದ್ರ ಹಸ್ರು. ಅವಳದು ಸೇಮ್ ನಂತರ ಸೀರೆ ಕಾವ್ಯಂದು, ಇವಳ್ದೊಂಚೂರು ಹಸ್ರು ಮಿಕ್ಸು.
ಎರಡು ಒಂದೇ ಥರ ಕಾಣ್ತಾವ ಬಿಡು. ಫೋಟೋ ಮಾತ್ರ ಸಖತ್ತ ಬಂದ ಈ ಸೀರೆ ಮಾತ್ರ.
ತೆಗಿ.
ಕಲರ್.
ಕಡಿ ಪಯಮ್ಮ, ಕಡೆ ನಿಂದೆ ಹಬ್ಬ.
ನನ್ನ ರೆಗ್ಯುಲರ್ ವ್ಯೂವರ್ಸ್ಗೆ ಗೊತ್ತಿರುತ್ತೆ, ನನ್ನ ಅಕ್ಕಂದು ಮತ್ತು ನಂದು ಇಬ್ಬರದು ಒಂದೇ ದಿನ ಮದುವೆ ಆಗಿದ್ದು. ಅಂದರೆ ಅಕ್ಕಂದು ಬೇರೆ ಜಾಗದಲ್ಲಿ, ನಂದು ಬೇರೆ ಜಾಗದಲ್ಲಿ. ರಿಸೆಪ್ಷನ್ ಎರಡು ನಮ್ಮೂರಲ್ಲಿ, ಅಂದರೆ ಅಮ್ಮನೂರಲ್ಲಿ ಒಟ್ಟಿಗೆ ಇಟ್ಕೊಂಡಿದ್ರು. ಆ ಫೋಟೋಸ್ ಎಲ್ಲ ನೋಡ್ತಾ ಇದ್ವಿ. ಹಾಗೆ ನನಗೆ ಸಿಕ್ಕಾಪಟ್ಟೆ ಬೇಜಾರಾಗ್ತಾಯಿತ್ತು, ನಾನು ಅವಾಗ ಎಷ್ಟು ಸಣ್ಣ ಇದ್ದೆ, ಇವಾಗ ದಪ್ಪ ಆಗಿದ್ದೀನಿ ಅಂತ. ಅದೇನೋ ಗೊತ್ತಿಲ್ಲ, ಮತ್ತು ಸಣ್ಣ ಇದ್ದವಳು ದಪ್ಪ ಆದಮೇಲೆ ಮತ್ತೆ ಸಣ್ಣ ಆಗೋದಕ್ಕೆ ಆಗಲೇ ಇಲ್ಲ. ಅಂದರೆ ಇವಾಗ ಸ್ವಲ್ಪ ಪರವಾಗಿಲ್ಲ, ಮುಂಚೆ ಇನ್ನೂ ಸ್ವಲ್ಪ ದಪ್ಪ ಇದ್ದೆ, ಇವಾಗ ಸ್ವಲ್ಪ ಪರವಾಗಿಲ್ಲ ಅಂತ ನನಗನ್ಸುತ್ತೆ. ಆದರೆ ನನ್ನ ಮದುವೆ ಟೈಮಲ್ಲಂತೂ ತುಂಬಾ ಚೆನ್ನಾಗಿದ್ದೆ. ಚೆನ್ನಾಗಿದ್ದೆ ಅಂತಂದರೆ ದಪ್ಪ ಇರಲಿಲ್ಲ. ಇವಾಗ ದಪ್ಪ ಆಗಿದ್ದೀನಿ, ಸಣ್ಣ ಆಗೋದಕ್ಕೆ ಟ್ರೈ ಕೂಡ ಮಾಡ್ತಾ ಇದ್ದೀನಿ. ಇಲ್ಲಿ ಮನೆ ಹತ್ರ ಹಸು ಇರುತ್ತೆ ಮನೆ ಹತ್ರ ಹಸು ಇರುತ್ತೆ ಅಂತಂದರೆ ಮೇವು ತರೋದು, ಮೇವು ಕಟ್ ಮಾಡಾಕೋದು, ಅದೇ ಒಂದು ದೊಡ್ಡ ಕೆಲಸ. ಅದೇ ಕೆಲಸ ಆಗ್ತಾ ಇರುತ್ತೆ. ನಮ್ಮ ನಮ್ಮೂರಲ್ಲಿ ಅಂದರೆ ನನ್ನ ಹಸ್ಬೆಂಡ್ ಊರಲ್ಲಿ ಪಕ್ಕನೇ ತೋಟ ಇರೋದ್ರಿಂದ ಹಸು ಹಿಡ್ಕೊಂಡು ಹೋಗ್ತೀವಿ, ಅಲ್ಲಿ ಕಟ್ಟಾಕ್ತೀವಿ, ಮೇವು ಕಟ್ ಮಾಡಾಕ್ತೀವಿ. ಮತ್ತು ಸಂಜೆಗೆ ಮಧ್ಯಾಹ್ನಕ್ಕೆ ಒಂದು ಸಲ ನೀರು ಕುಡಿಸೋದು, ಮತ್ತು ಇನ್ನೊಂದು ಸಲ ಮೇವಿಗೆ ಕಟ್ಟೋದು, ವಾಪಸ್ ಹೊಡ್ಕೊಂಡು ಬಂದರೆ ಮುಗ್ದೋಯ್ತು. ಇಲ್ಲಿ ಹೇಗೆ ಅಂತಂದರೆ ತೋಟ ಎಲ್ಲ ಸ್ವಲ್ಪ ದೂರ ಇದೆ, ಈ ಹಸು ಅಲ್ಲಿ ತನಕ ನಡೆಯೋದಿಲ್ಲ. ಎರಡು ಹಸುನ ಅಪ್ಪ ಹೊಡ್ಕೊಂಡು ಹೋಗ್ತಾರೆ, ಒಂದು ಹಸು ಕರುನ ಅಪ್ಪ ತೋಟ ಕೊಡ್ಕೊಂಡು ಹೋಗ್ತಾರೆ.
ಹಾಯ್ ಬೇಬಿ, ಸ್ನಾನ ಆಯ್ತಾ?
ಹ್ಮ್.
ರೆಡಿ ಆಗ್ಬಿಟ್ಟಿದ್ಯಾ?
ಹ್ಮ್.
ಹೊಸಂಗಿ ಯಾಕೆ ಹಾಕೊಂಡಿದ್ಯಾ?
ಸುಮ್ಮಯ್ಯ.
ಸುಮ್ಮನೆ ಬೈಲಿ ಯಾರು ತಲೆ ಬಾಚಿದ್ದು? ಅವಾಗ ನಮ್ಮಮ್ಮ ನಿತ್ಯ ಚಿಕ್ಕವಳಿದ್ದಾಗ ಈ ಥರ ನೀಟಾಗಿ ತಲೆ ಬಾಚಿ ಎಣ್ಣೆ ಹಚ್ಚಿ ಮುಂದಕ್ಕೆ ಎರಡು ಕ್ಲಿಪ್ ಹಾಕಿ ಕೂರಿಸಿರೋದು ನಿತ್ಯನ್ನ. ಈಗ ನಿಂಗೂ ಹಂಗೆ ಬಾಚಿತೆ,
ಬಿಸ್ಕತ್ ಬೇಡ ಅಂತ ಐತಾರೆ ಅದು. ಇಲ್ಲೇ ಕುಡಿಯವ ಚಿನ್ನ, ಇಲ್ಲೇ ಕುಡಿ, ಇಲ್ಲೇ ಇಟ್ಟು.
ಚೆನ್ನಾಗಿ ಕಾಣ್ತಿದ್ದಾಳೆ. ಕಾಫಿ.
ಬಿಸ್ಕತ್ ಬೇಡವಂತೆ ಯಾಕವ?
ಅದೇ ಹೇಳ್ತಾ ಇದ್ನಲ್ಲ, ಈ ಹಸು ತೋಟಕ್ಕೆ ಹೋಗೋದಿಲ್ಲ, ಅಪ್ಪ ಒಂದು ಹಸು ಕರು ಹೊಡ್ಕೊಂಡು ಹೋಗ್ತಾರೆ. ಅಮ್ಮ ಈ ಹಸುನ ಮನೆ ಹತ್ರನೇ ಕಟ್ಕೊಂಡು ಅದಕ್ಕೆ ನೀರು ಕುಡಿಸೋದು, ಮೇವು ಹಾಕೋದು, ಮೇವು ಕಟ್ ಮಾಡೋಗೋದು, ಸಗಣಿ ತೆಗಿಯೋದು, ಸಗಣಿ ಬಾಚಾಕೋದು, ಅದೇ ಕೆಲಸ ಬಗ್ಗೆಲ್ಲ ಅದೇ ಕೆಲಸ ಆಗ್ತಾ ಇರುತ್ತೆ. ತೋಟ ಕಟ್ಟಿದರೆ ಅಷ್ಟೊಂದು ಕೆಲಸ ಇರೋದಿಲ್ಲ. ಹಾಗೆ ಫ್ರೀ ಆಗಿದ್ನಲ್ಲ, ಹಾಗಾಗಿ ಬತ್ತಿ ಖಾಲಿ ಆಗಿತ್ತು, ಬತ್ತಿ ಹೊಸಿತಾ ಇದ್ವಿ. ನಾವು ಯಾವುದನ್ನು ರೆಡಿ ತರೋದಿಲ್ಲ. ಇವಾಗೆಲ್ಲ ಹೇಗೆ ಅಂತಂದರೆ ಯಾರೂ ಇಷ್ಟೆಲ್ಲ ಕಷ್ಟಪಟ್ಟು ಬತ್ತಿ ಮಾಡೋದೇ ಇಲ್ಲ.
ದುಡ್ಡು ಕೊಟ್ಟರೆ ಏನು ಬೇಕಾದ್ರೂ ಸಿಗುತ್ತೆ. ಆದರೆ ನನಗೇನೋ ಒಂಥರ ಖುಷಿ, ನಾನು ಮಾಡಿರುವಂತಹ ಬತ್ತಿಯಿಂದ ದೀಪ ಹಚ್ಚೋದು. ಅದೇನೇ ದುಡ್ಡು ಕೊಟ್ಟು ತಂದ್ರೂ ನಾವು ಮಾಡ್ದಂಗೆ ಅನಿಸೋದಿಲ್ಲ. ಹಾಗಾಗಿ ಅಮ್ಮ ಹತ್ತಿ ಎಲ್ಲ ತೊಗೊಂಡು ಬಂದು ಕ್ಲೀನ್ ಮಾಡಿ ಇಟ್ಟಿದ್ರು. ಅದನ್ನು ಇವಾಗ ನಾನಿವಾಗ ಬತ್ತಿ ಮಾಡ್ತಾಯಿದ್ದೀನಿ. ಅಮ್ಮ ಕೆಲಸ ಎಲ್ಲ ಮುಗಿಸ್ಕೊಂಡು ಬಂದು ಅವರೊಂದು ಸ್ವಲ್ಪ ಈ ಥರ ಬತ್ತಿ ಒಸೋದಕ್ಕೆ ರೆಡಿ ಮಾಡಿಕೊಡ್ತಾಯಿದ್ರು. ನಾನು ಬತ್ತಿ ವಸ್ತು ಇಡ್ತಾಯಿದ್ದೆ. ಇಬ್ಬರು ಸೇರಿಕೊಂಡು ಎರಡು ದಿನಕ್ಕೆ ನಾಲ್ಕು ಶೂಡೇನೋ ಮಾಡಿಟ್ಟಿದ್ವಿ. ಅಂದರೆ ಬೆಳಗ್ಗೆಯಿಂದ ಸಂಜೆವರೆಗೂ ಏನಲ್ಲ, ಒಂದು ಹಾಫ್ ಆನ್ ಅವರ್ ಯಾವಾಗ ಇಬ್ಬರು ಸುಮ್ಮನೆ ಕೂತಿರ್ತೀವಲ್ಲ ಆವಾಗ ಈ ಕೆಲಸ ಮುಗಿಸ್ತಾ ಇದ್ವಿ. ಈ ವಾರ ಹೇಗೋಯ್ತು ಅಂತಲೇ ಗೊತ್ತಾಗಲಿಲ್ಲ, ತುಂಬಾ ಚೆನ್ನಾಗಿತ್ತು. ನಾನು ಹೇಳಿ ಬಂದಿದ್ದೆ ಒಂದು ವಾರ ಊರಿಗೆ ಬರೋದಿಲ್ಲ ಅಂತ. ಆ ಒಂದು ವಾರ ಹೇಗೋಯ್ತು ಅಂತಲೇ ಗೊತ್ತಾಗಲಿಲ್ಲ. ತುಂಬ ಖುಷಿ ಖುಷಿಯಾಗಿತ್ತು ದಿನಗಳೆಲ್ಲ, ತುಂಬ ಖುಷಿಯಿಂದ ಕಳೆದ್ವಿ. ಒಂದು ವಾರ ಅಂತಂದರೆ ನಂಬೋದಕ್ಕೇ ಆಗೋದಿಲ್ಲ, ಇಷ್ಟು ಬೇಗ ಹೋಯ್ತಾ ಅಂತ. ಅಮ್ಮ ಅಂತೂ ತೋಟಕ್ಕೆ ಹೋಗ್ತಾ ಇರಲಿಲ್ಲ, ಮನೇಲೇ ಇರೋರು. ಅಪ್ಪ ಬೆಳಗ್ಗೆ ಹೋಗಿ ಸಂಜೆ ಬರೋರು. ಚೆನ್ನಾಗಿತ್ತು. ಮಕ್ಳ ಜೊತೆ ಅಮ್ಮ ಮಾತಾಡಿಕೊಂಡು, ಅಮ್ಮನ ಜೊತೆ ಹೀಗೆ ಈ ಥರ ಫ್ರೀ ಟೈಮಲ್ಲಿ ಈ ಥರ ಕೆಲಸ ಏನಾದ್ರೂ ಮಾಡಿಕೊಂಡು ಹಸು ಮೇಯಿಸ್ಕೊಂಡು ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ಎಷ್ಟು ಬೇಗ ಈ ದಿನ ಕಳೆದೋಯ್ತು ಅಂತಲೇ ಗೊತ್ತಿಲ್ಲ. ಅಮ್ಮ ಅಂತೂ ನಾವು ಹೋಗೋ ಹಿಂದಿನ ದಿನ ಎಷ್ಟು ಸಲ ಹೇಳಿದ್ದಾರೆ ಅನ್ನೋದೇ ಗೊತ್ತಿಲ್ಲ. ಇಷ್ಟು ಬೇಗ ವಾರ ಆಯಿತಾ ವಾರ ಆಯಿತಾ, ಮತ್ತೆ ಯಾವಾಗ ಬರ್ತೀರಾ, ಸ್ಕೂಲಿದ್ದಾಗ ಬಂದರೆ ಒಂದು ದಿನವೂ ಇರೋದಕ್ಕಾಗೋದಿಲ್ಲ, ಇವಾಗ ಬಂದ್ರಿ ವಾರ ಇರ್ತೀನಿ ಅಂತ ಎಷ್ಟು ಬೇಗ ಆಗೋಯ್ತು ಗೊತ್ತೇ ಆಗಲಿಲ್ಲ. ಇನ್ನೊಂದು ಎರಡು ದಿನ ಇದ್ದರೆ ಚೆನ್ನಾಗಿರೋದು. ಅದೆಷ್ಟು ಸಲ ಹೇಳಿದ್ದಾರೆ ಅನ್ನೋದೇ ಗೊತ್ತಿಲ್ಲ. ಮಕ್ಕಳನ್ನು ತಾಯಿಗಿಂತ ತಂದೆಗಿಂತ ಯಾರೂ ಹೆಚ್ಚು ಪ್ರೀತಿಸೋದಕ್ಕಾಗೋದೇ ಇಲ್ಲ ಅಂತ ಅನಿಸುತ್ತೆ. ಎಲ್ಲರದು ಹೇಗೋ ಗೊತ್ತಿಲ್ಲ, ನನಗೆ ಹಾಗೆ ಅನ್ಸೋದು. ನನಗೆ ನನ್ನ ಮಕ್ಕಳೇ ಪ್ರಪಂಚ, ನಮ್ಮ ಅಪ್ಪ ಅಮ್ಮಂಗೆ ನಾವೇ ಪ್ರಪಂಚ. ನನಗೊಂದು ಸಲ ಹುಷಾರಿಲ್ಲ ಅಂತಂದರೆ ಅದೆಷ್ಟು ಸಲ ಫೋನ್ ಮಾಡಿ ಕೇಳಿರ್ತಾರೆ ಅನ್ನೋದೇ ಗೊತ್ತಿಲ್ಲ. ಹುಷಾರಾಯ್ತಾ, ಹೇಗಿದೆಯಾ ಅಂತ ಮಾಡ್ಕೊಳ್ತಾರೆ ಅಂತಲೇ ನಾನು ಎಷ್ಟೋ ಸಲ ಕಾಯಿಲೆ ಆದಾಗ ಅವ್ರಿಗೆ ಹೇಳೇ ಇರೋದಿಲ್ಲ ನನಗೆ ಹುಷಾರಿಲ್ಲ ಅಂತ, ಚೆನ್ನಾಗಿದ್ದೀನಿ ಅಂತಲೇ ಹೇಳಿರ್ತೀನಿ.
ಅವರು ಟೆನ್ಷನ್ ಮಾಡ್ಕೊಳ್ತಾರೆ.
ವಾಯ್ಸಲ್ಲೇ ಕಂಡು ಹಿಡಿದಿರ್ತಾರೆ ನಿನಗೆ ಹುಷಾರಿಲ್ಲ ಅಲ್ವಾ ಅಂತ, ಅಪ್ಪ ಹಸಿ ಚರ್ಮುರಿ ಮಾಡ್ಕೊಡ್ತೀಯಾ ಅಂತ. ಹಾಗಾಗಿ ಇವಾಗ ಅಪ್ಪನಿಗೋಸ್ಕರ ಹಸಿ ಚರ್ಮುರಿ ಮಾಡ್ತಾಯಿದ್ದೀನಿ. ಅಪ್ಪನಿಗೆ ಕೊತ್ತಂಬರಿ ಸೊಪ್ಪು ಹಾಕಂಗಿಲ್ಲ, ಹಾಗಾಗಿ ಹಾಕಿಲ್ಲ. ಅವರಿಗೆ ಟೊಮೊಟೊನೂ ಅಷ್ಟೊಂದು ಇಷ್ಟ ಆಗೋದಿಲ್ಲ, ಅವರಿಗೆ ಸ್ವಲ್ಪ ತೆಗೆದಿಟ್ಟು ನಂತರ ನಾನು ಟೊಮೊಟೊ ಜಾಸ್ತಿ ಹಾಕ್ಕೊಳ್ತೀನಿ. ಇವತ್ತಿನ ವ್ಲಾಗನ್ನು ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.